Meenarashi ಯ ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬರ್ತಾ ಇದ್ದೀರಾ ಅಂದ್ರೆ ಅಥವಾ ಹಲವಾರು ಬಾರಿ ಬಂದಿದ್ದೀರಾ ಆದ್ರೂ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಯಾಕೆಂದ್ರೆ ನಾವು ಯಾವುದೇ ಹೊಸ ವಿಡಿಯೋ ಮಾಡಿದ್ರು ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ, ಆ ವಿಡಿಯೋ ನೀವು ನೋಡಬಹುದು, ಮಿಸ್ ಆಗಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಗುರುಗಳೇ ನನಗೆ ವಿಡಿಯೋ ಬಂದಿದ್ದೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಒತ್ತಬೇಕಾಗತ್ತೆ. ಬೆಲ್ ಬಟನ್ ಒತ್ತರೆ ಮಾತ್ರ ನೋಟಿಫಿಕೇಶನ್ ಬರುತ್ತೆ, ಇಲ್ದೋದ್ರೆ ನೋಟಿಫಿಕೇಶನ್ ಬರಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್. 5,40,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ ಬೆಳಿಬೇಕು, ಅದಿನ್ನು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ದಾಟಬೇಕು. ಕರುನಾಡಿನ ಎಲ್ಲರೂ ಸಹ ಜನ, ಮೀನ್ ರಾಶಿಯವರಾಗಿರ್ಲಿ ಯಾವುದೇ ರಾಶಿಯವರಾಗಿರ್ಲಿ, ನಮ್ಮ ಸಬ್ಸ್ಕ್ರೈಬ್ ಆಗಬೇಕು. ಪ್ರತಿಯೊಬ್ಬರಿಗೂ ವಿಚಾರ ವಿನಿಮಯ ಆಗಬೇಕು. ಇವತ್ತಿನ ದಿವಸವೂ ಸಹ ನಾನೊಂದು ವಿಶೇಷವಾದಂತಹ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ನಿಮ್ಮ ಸಮಸ್ಯೆಗೆ ನಿಖರವಾದ ಒಂದು ಉತ್ತಮ ಪರಿಹಾರದೊಂದಿಗೆ ಬರ್ತಾ ಇದ್ದೇನೆ. ಬಹಳ ಮುಖ್ಯವಾದ ವಿಚಾರ ಆದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆಗೆ, ನಿಮ್ಮ ಫ್ಯಾಮಿಲಿ ಜೊತೆಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳು ಇರ್ತಾವಲ್ಲ, ನಿಮ್ಮೆಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಈ ವಿಡಿಯೋನ. ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಪ್ರತಿಯೊಬ್ಬರಿಗೂ ತಮ್ಮ ಸಾಲ ಬಾಧೆಯಿಂದ ಹೇಗೆ ಪರಿಹಾರವಾಗಬೇಕು ಅನ್ನೋದು ಗೊತ್ತಾಗಬೇಕು. Meenarashi ಯವರಿಗೆ Meenarashi ಯವರ ಸಾಲ ಬಾಧೆ ಪರಿಹಾರ ಹೇಗೆ ಅನ್ನುವಂಥ ವಿಚಾರದೊಂದಿಗೆ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ವಿಚಾರನೇ ಅದು ಏನು, Meenarashi ಯವರ ಸಾಲ ಬಾಧೆಗಳ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ, Meenarashi ಯವರ ವೈಯಕ್ತಿಕ ಜಾತಕದಲ್ಲಿ ರವಿಗ್ರಹ ಎಲ್ಲಿರ್ತಾನೆಯೋ ಅದರ ನಿಮಿತ್ತವಾಗಿ ಅವ್ರಿಗೊಂದಿಷ್ಟು ಸಾಲಗಳಾಗಿರುತ್ತೆ. ರವಿಗ್ರಹ ಅಂತ ಅಂದ್ರೆ ಅವನು ಉದ್ಯೋಗಕಾರಕ ಆದ್ರಿಂದ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅದರ ನಿಮಿತ್ತವಾಗಿ ಒಂದಿಷ್ಟು ಸಾಲ ಆಗ್ಬಿಡುತ್ತೆ. ಅಂದ್ರೆ ನಿಮ್ಮ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅದ್ರ ರಿಲೇಟೆಡ್ ಒಂದಿಷ್ಟು ಕೆಲಸ ಸಾಲಗಳಿರುತ್ತೆ. ಜಾಬ್ ಮಾಡ್ತಾ ಇದ್ದೀರಾ, ಜಾಬ್ನಲ್ಲೇ ಒಂದಿಷ್ಟು ಸಾಲಗಳು ಮಾಡ್ಕೊಂಡಿರ್ತೀರಾ, ಆಫೀಸಲ್ಲಿ ಒಂದಿಷ್ಟು ಸಾಲಗಳಿರುತ್ತೆ, ಸ್ಯಾಲರಿ ಬೇಸ್ಡ್ ಸಾಲಗಳ ತರ. ಅಥವಾ ರವಿಗ್ರಹ ಎಲ್ಲಿದೆ ನಿಮ್ಮ ಜಾತಕದಲ್ಲಿ, 6ನೇ ಮನೇಲಿದ್ರೆ ಆರೋಗ್ಯ ಬಾಧೆಗೋ ಬೇರೆ ಯಾವ್ದಕ್ಕೋ ಸಾಲಗಳು ಮಾಡ್ಕೊಂಡಿರ್ತೀರಾ. 8ನೇ ಮನೇಲಿದ್ರೆ ಆರೋಗ್ಯದ ಮೇಲೆ ಸಾಲಗಳಾಗಿರುತ್ತೆ. 2ನೇ ಮನೇಲಿದ್ರೆ ನಿಮ್ಮ ಕುಟುಂಬದವರಿಗೋಸ್ಕರ ತುಂಬಾ ಸಾಲಗಳು ಮಾಡ್ಕೊಂಡಿರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ. ಪರಮೋಚ್ಚ ಸ್ಥಿತಿ ಬೇರೆ, ಅದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಇರುತ್ತೆ ಸಾಲಗಳದು. ಸೊ ಅದರಿಂದ Meenarashi ಯವರ ಜಾತಕದಲ್ಲಿ ರವಿ ಎಲ್ಲಿರ್ತಾನೋ ಅಲ್ಲಿ ಸಾಲ, ಆ ಕಾರಣಕ್ಕೆ ಸಾಲ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಅದನ್ನು ಹೊರತುಪಡಿಸಿ ನಾನು ಬಹಳ ಮುಖ್ಯವಾಗಿ ನೋಡಿ, ಈಗ ಸಾಡೆ ಸಾತಿಯ ಆರಂಭದ ಕಾಲದಲ್ಲಿದ್ದೀರಾ Meenarashi ಯವರು. ಸೊ ಸಾಡೆ ಸಾತಿಯ ಆರಂಭದ ಕಾಲದಲ್ಲಿ Meenarashi ಯವರು ಸಾಲಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ನಿಧಾನವಾಗಿ ನೀವು ಎಲ್ಲಿ ಸಾಲಗಳು ಮುಳುಗೋಗ್ಬಿಡ್ತಾರೆ ನಿಮಗೆ ಗೊತ್ತಾಗಲ್ಲ. ಸಾಡೆ ಸಾತಿ ಜನ್ಮಶನಿ ಬರೋ ಅಷ್ಟರಲ್ಲಿ ಇಲ್ಲಿಗೆ ಸಾಲ, ಸಾಡೆ ಸಾತಿ ಮುಗಿಯೋಷ್ಟರಲ್ಲಿ ಇಲ್ಲಿಗೆ ಸಾಲ ಅಂದ್ರೆ ಏನ್ ಪ್ರಯೋಜನ ಬಂತು? ಸೊ ಆದ್ರಿಂದ ಸಾಲಗಳ ಬಗ್ಗೆ ನೀವು ಗಮನಿಸಿ. ನಾನು ಪ್ರಮುಖವಾಗಿ ಒಂದಿಷ್ಟು ದಿನಗಳನ್ನ ಹೇಳ್ತೇನೆ. ಒಂದು ಕ್ಯಾಲೆಂಡರ್ ಇಟ್ಕೊಂಡು ಮನೆಯಲ್ಲಿ ಅದಕ್ಕೊಂದು ರೌಂಡ್ ಅಪ್ ಮಾಡಿಕೊಂಡು ಆ ದಿನಗಳಲ್ಲಿ ಸಾಲ ಮಾಡಬೇಡಿ.
ಮಾಡದೇ ಇದ್ರೆ ಅಥವಾ ಸಾಲ ಕೊಡಬೇಡಿ. ನಾನೀಗ ಮುಂದೆ ಹೇಳುವಂತಹ ಸಮಯ ಇದೆಯಲ್ಲ, ದಿನಗಳು, ಆ ದಿನಗಳಲ್ಲಿ ಸಾಲ ಕೊಡೋದಾಗ್ಲಿ, ಬಡ್ಡಿ ಆಸೆಗೋ ಏನೋ ಒಂದು ವಿಚಾರದಲ್ಲಿ ನೀವು ದಾನ ಅಂತ ಕೊಟ್ಬಿಡಿ, ಟೆನ್ಷನ್ ಇಲ್ಲ. ಸಾಲ ಅಂತ ಮಾತ್ರ ಕೊಡಬೇಡಿ. ದಾನ ಅಂತ ಕೊಟ್ರೆ ವಾಪಸ್ ಕೊಡಲ್ಲ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸಾಲ ಅಂತ ಕೊಟ್ರೆ ನೀವು ಕಾಯ್ತಾ ಕೂತಿರ್ತೀರ, ಈಗ ಕೊಡ್ತಾನೆ, ಆಗ ಕೊಡ್ತಾನೆ, ಈಗ ಕೊಡ್ತಾನೆ, ಬಡ್ಡಿ ಕೊಡ್ತಾನೆ ಅಂತ. ಬಡ್ಡಿ ಆಳವಲ್ಲಿ ಸಾಲ ಏನೋ ಹಸ್ರಾರ ಕೊಡ್ತಾನೆ ಅಂತ. ಸೊ ಆದ್ರಿಂದ ಆ ಆಸೆ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ. ಆಸೆಯೇ ದುಃಖಕ್ಕೆ ಮೂಲ. ಆದ್ರಿಂದ ದಾನ ಅಂತ ಕೊಟ್ಬಿಡಿ, ದಯವಿಟ್ಟು ಸಾಲ ಅಂತ ಕೊಡ್ಬಿಡಿ ಯಾರಿಗೂ. ಸಾಲ ಅಂತ ಕೊಡೋದಿದ್ರೆ ಅಥವಾ ಸಾಲ ತಗೊಳ್ಳೋದಾಗ್ಲಿ, ಸಾಲ ಕೊಡೋದಾಗ್ಲಿ, ಸಾಲ ಕೊಡಿಸೋದಾಗ್ಲಿ ಬೇರೆ ಯಾರಿಂದ ಯಾರೋ ಯಾರಿಗೋ, ನಾನು ಹೇಳುವ ಈ ದಿನಗಳಲ್ಲಿ ಕೊಡಬೇಡಿ. ಕೊಟ್ಟಿದ್ರೆ ಆ ವ್ಯವಹಾರವನ್ನು ಮಾಡಬೇಡಿ. ಮಾಡಿದ್ರೆ ಮುಂದೆ ಆ ವ್ಯವಹಾರ ನಿಮ್ಗೆ ಸಮಸ್ಯೆ ಆಗತ್ತೆ. ಸೊ ಆದ್ರಿಂದ ಯಾವ್ಯಾವ ದಿನಗಳು ಅಂತ ಹೇಳ್ತೇನೆ, ದಯವಿಟ್ಟು ನೀವು ಕ್ಯಾಲೆಂಡರ್ ಇದ್ರೆ ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ ಆ ದಿನಗಳು. ಪ್ರತಿ ತಿಂಗಳು ಸಹ ನೀವು ಅಮಾವಾಸ್ಯೆ ಯಾವತ್ತು ಬರುತ್ತೆ ನೋಡ್ಕೊಂಡು ರೌಂಡ್ ಅಪ್ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿವಸ ಸಾಲ ತಗೊಳ್ಳೋದು, ಕೊಡೋದು, ಕೊಡಿಸೋದು ಮಾಡಬೇಡಿ. ಮೀನರಾಶಿಯವರು ಅಮಾವಾಸ್ಯೆ ದಿವಸ ಸಾಲ ಕೊಡೋದು, ತಗೊಳ್ಳೋದು, ಕೊಡಿಸೋದು ಮಾಡಬೇಡಿ. ಅದರ ನಂತರ ಚತುರ್ದಶಿ, ಇಡೀ ತಿಂಗಳಲ್ಲಿ 2 ಸಲ ಚತುರ್ದಶಿ ಬರುತ್ತೆ. ಅಮಾವಾಸ್ಯೆ ಹಿಂದಿನ ದಿವಸ ಚತುರ್ದಶಿ, ಹುಣ್ಣಿಮೆ ಹಿಂದಿನ ದಿವಸ ಚತುರ್ದಶಿ. ಹುಣ್ಣಿಮೆ ಓಕೆ, ಬಟ್ ಚತುರ್ದಶಿ ಆಗಲ್ಲ. ಸೊ ಆದ್ರಿಂದ ಚತುರ್ದಶಿ ರೌಂಡ್ ಅಪ್ ಮಾಡ್ಕೊಳ್ಳಿ. ಚತುರ್ದಶಿ ದಿನಗಳಲ್ಲಿ ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಮಾಡಬೇಡಿ ಮೀನ್ ರಾಶಿಯವರು. ನೆಕ್ಸ್ಟ್, ಪ್ರತಿ ತಿಂಗಳು ನಿಮಗೆ ಒಂದು ಸಂಕ್ರಾಂತಿ ಬರುತ್ತೆ. ಅಂದ್ರೆ ರವಿಗ್ರಹ ಒಂದು ರಾಶಿಗಿಂದ ಇನ್ನೊಂದು ರಾಶಿಗೆ ಹೋಗುವಂತ ಸಮಯ. ನಿಮ್ಮ ಷಷ್ಠ್ಯಾಧಿಪತಿಗೆ ರವಿ. ಆದ್ರಿಂದ ಯಾವುದೇ ಕಾರಣಕ್ಕೂ ಸಂಕ್ರಮಣದ ದಿವಸ ಅಂದ್ರೆ ರವಿಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವ ದಿವಸ, ಅದು 13, ಪ್ರತಿ ತಿಂಗಳು 13, 14, 15, 16, ಒಂದೊಂದ್ಸಲ 17, ಈ ಒಂದು ತಾರೀಖುಗಳಲ್ಲೇ ಬರುತ್ತೆ. ಗೊತ್ತಾಯ್ತಲ್ವಾ? ಯಾವಾಗ ಬರುತ್ತೆ ಅನ್ನೋದು ಕ್ಯಾಲೆಂಡರ್ ಇರುತ್ತೆ, ಅದನ್ನ ನೋಡ್ಕೊಂಡು ಅದಕ್ಕೂ ಒಂದು ರೌಂಡ್ ಅಪ್ ಮಾಡ್ಕೊಳ್ಳಿ. ಸಂಕ್ರಮಣದ ದಿವಸ ಮಾಡಬೇಡಿ. ಸಂಕ್ರಾಂತಿ ಬರೀ ವರ್ಷಕ್ಕೊಂದ್ಸಲ ಮಕರ ಸಂಕ್ರಾಂತಿ ಅಷ್ಟೇ ಅಲ್ಲ, ಮಕರ ಸಂಕ್ರಾಂತಿ ಆಗಿ ಒಂದ್ ತಿಂಗಳ ನಂತರ ಕುಂಭ ಸಂಕ್ರಾಂತಿ, ಅದ್ರ ನಂತರ ಒಂದ್ ತಿಂಗಳ ನಂತರ ಮೀನ ಸಂಕ್ರಾಂತಿ, ಅದ್ರ ನಂತರ ಮೇಷ ಸಂಕ್ರಾಂತಿ. ಅಂದ್ರೆ ರವಿಗ್ರಹ ಒಂದು ರಾಶಿಗಿಂತ ಇನ್ನೊಂದು ರಾಶಿಗೆ ಹೋಗುವಂತ ಸಮಯ ಅದು, ಆ ಟೈಮ್, ಗೊತ್ತಾಯ್ತಲ್ವಾ? ಸೊ ಆ ತಾರೀಕಿನ ದಿವಸವೂ ಸಹ ರವಿ ಸಂಚಾರದ ದಿವಸ ಅಂದ್ರೆ ಸಂಕ್ರಮಣದ ದಿವಸ ನೀವು ಮೀನರಾಶಿಯವರು ಸಾಲ ಕೊಡೋದು, ಸಾಲ ತಗೊಳ್ಳೋದು, ಸಾಲ ಕೊಡಿಸೋದು ಮಾಡಿದ್ರೆ ಅದು ನಿಮಗೆ ಸಮಸ್ಯೆ ಆಗತ್ತೆ. ಸಾಲ ಕೊಟ್ರೆ ವಾಪಸ್ ಬರಲ್ಲ, ತಗೊಂಡ್ರೆ ವಾಪಸ್ ಕೊಡಕ್ಕಾಗಲ್ಲ, ಸಮಸ್ಯೆಗಳು ಮಾಡ್ಕೊಂತೀರಾ. ಇನ್ನು ಇಡೀ ತಿಂಗಳಲ್ಲಿ ಹಸ್ತ ನಕ್ಷತ್ರ ಒಂದ್ ದಿವಸ ಬರುತ್ತೆ. ಆ ಹಸ್ತ ನಕ್ಷತ್ರ ನೋಡಿ ರೌಂಡ್ ಅಪ್ ಮಾಡ್ಕೊಂಡಿರಿ. ಅವತ್ತಿನ ದಿವಸನೂ ಸಾಲ ಕೊಡೋದು, ತಗೊಳ್ಳೋದು, ಕೊಡಿಸೋದು ಮಾಡಬೇಡಿ. ಇದಿಷ್ಟು ದಿನಗಳನ್ನ ಮೈನಸ್ ಮಾಡಿ ಮಿಕ್ಕಿದ ದಿನಗಳಲ್ಲಿ ನೀವು ಸಾಲ ಕೊಟ್ಟು ತಗೊಂಡೆಲ್ಲ ಮಾಡ್ಕೊಳ್ಳಿ. ಆದರೆ ಇನ್ನೂ ಸಹ ವಾರಗಳಲ್ಲಿ ಯಾವ ವಾರಗಳು ಬೇಡ ಗುರುಗಳೇ, ಅದನ್ನು ಕೂಡ ಹೇಳ್ಬಿಡಿ. ಅಂದ್ರೆ 7 ದಿವಸ ಇರುತ್ತೆ ಒಂದು ವಾರದಲ್ಲಿ. ಸೊ ಈ 7 ದಿವಸದಲ್ಲಿ ಯಾವುದು ದಿವಸ ನಾನು ಕೊಟ್ಟು ತಗೊಂಡು ಮಾಡಬಾರ್ದು ಅದನ್ನು ಹೇಳ್ಬಿಡಿ. ಅದನ್ನು ಪ್ರಯತ್ನ ಮಾಡೋಣ, ಯಾಕಂದ್ರೆ ಸಮಸ್ಯೆ ಹಂಗೆ ಇದೆ. ಇನ್ಮೇಲೆ ಈ ಸಾಲದ ಕೂಪದಲ್ಲೇ ಬಿಡಬಾರ್ದು ನಾನು ಅನ್ನೋದೇನಾದ್ರು ನಿಮ್ಮ ಸಂಕಲ್ಪ ಆಗಿದ್ರೆ ಆ ವಾರನೂ ನೀವು ಅವಾಯ್ಡ್ ಮಾಡ್ತೀರಾ ಅಂತ ಆದ್ರೆ ವೆರಿ ಗುಡ್. ನಾನು ನಿಮ್ಗೆ ಹೇಳ್ತೇನೆ, ಒಂದು ಭಾನುವಾರ, ಒಂದು ಮಂಗಳವಾರ, ಈ 2 ವಾರಗಳಲ್ಲಿ ದಯವಿಟ್ಟು ನೀವು ಸಾಲ ಕೊಡೋದು, ಸಾಲ ಕೊಡಿಸೋದು, ಸಾಲ ತಗೊಳ್ಳೋದು ಭಾನುವಾರ ಮಂಗಳವಾರ ಮಾಡಬೇಡಿ.
ಗೋಲ್ಡ್ ಲೋನ್ ತಗೊಳ್ಳೋದಿದ್ರು ಸಹ ಗೋಲ್ಡ್ ಲೋನೇ ತಗೊಂಬಿಡಿ. ನನ್ ಕೇಳಿದ್ರೆ ಬಂಗಾರ ಅಡ ಇಟ್ಬಿಟ್ಟು ತಗೋಬಾರ್ದು. ಬಂಗಾರ ಅಂದ್ರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿನ ತಗೊಂಡೋಗಿ ಅಡ ಇಡೋದು ಅಂದ್ರೆ ಎಷ್ಟು ದಟ್ಟ ದರಿದ್ರ ಅದು. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಮನೇಲಿರುವ ಸುಖ ಇದು ಕೂಡ ಹೊರಟೋಗುತ್ತೆ ಅದ್ರಿಂದನೇ. ಸೊ ಆದ್ರಿಂದ ಅದನ್ನ ಯಾವುದೇ ವಾರನೂ ಮಾಡಬೇಡಿ. ಇನ್ನು ಫಾರ್ ಸಪೋಸ್ ಅನಿವಾರ್ಯಗಳೇ ನೀವೇನು ಹೇಳ್ಬಿಡ್ತೀರ ಆರಾಮಾಗಿ ಕೂತ್ಕೊಂಡು, ನಮ್ ಕಥೆಯಲ್ಲಿ ಹೇಳಿ ನಿಮಗೆ ನಮ್ಗದು ಬೇಕೇ ಬೇಕು, ಆ ಟೈಮ್ ಹಂಗಿರುತ್ತೆ ರೀ, ನಿಮ್ಗೇನು ನೀವು ಹೇಳ್ಬಿಡ್ತೀರಾ ಅಂತ ಹಲವಾರು ಜನ ನಮಗೆ ವಾಪಸ್ ನಮ್ಗೆ ಹೇಳ್ಬೋದು. ಅಷ್ಟು ಅನಿವಾರ್ಯ ಇದ್ದಿದ್ರೆ ಅಟ್ಲೀಸ್ಟ್ ನೀವು ಈ 2 ದಿನಗಳನ್ನಾರ ಅವಾಯ್ಡ್ ಮಾಡಿ. ಭಾನುವಾರ ಮಂಗಳವಾರ, ಹಾಗೂ ಬೇಗ ಬಂದ್ಬಿಡ್ಬೇಕದು. ಆ ತರಹ ಒಂದಿಷ್ಟು ಪರಿಹಾರ ಹೇಳ್ತೀನಿ. ಯಾಕೆಂದ್ರೆ ನೋಡಿ, ಆಯ್ತು ಗುರುಗಳೇ, ಏನೋ ಸಾಲ ಆಟ ಅದ್ಯಾವುದೋ ತಿಥಿ ಹೇಳಿದ್ರಿ, ಅದ್ಯಾವುದೋ ಹೇಳ್ಬಿಟ್ರಿ, ನಾವು ಅದೆಲ್ಲ ನೋಡ್ಕೊಂಡಿಲ್ಲ, ವಾರ ತಿಥಿ ನಕ್ಷತ್ರ ನಾವೆಲ್ಲಿ ನೋಡೋಣ ಗುರುಗಳೇ, ನಾವು ಮಾಡ್ಬಿಟ್ಟಿದೀವಿ, ಇನ್ಮೇಲೆ ಮಾಡಲ್ಲ, ಇನ್ಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಆಗಿರೋ ವ್ಯವಹಾರ ಸರಿ ಹೋಗ್ಬೇಕಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ಕೊಟ್ಟಿರೋ ಸಾಲ ವಾಪಸ್ ಬರ್ತಾ ಇಲ್ಲ, ಏನ್ ಮಾಡ್ಲಿ? ತಗೊಂಡಿರೋ ಸಾಲ ವಾಪಸ್ ಕೊಡಿಸೋಕಾಗ್ತಾ ಇಲ್ಲ, ಏನ್ ಮಾಡ್ಲಿ? ಯಾವ್ದೋ ಬ್ಯಾಂಕ್ಗಳಲ್ಲಿ EMIಗೆ ಅಪ್ಲೈ ಮಾಡಿದೇನು, ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದೀನಿ, ಅರ್ಜೆಂಟ್ ಬ್ಯಾಂಕ್ ಲೋನ್ ಬೇಕು, ಸ್ಯಾಂಕ್ಷನ್ ಆಗ್ತಾ ಇಲ್ಲ ಬ್ಯಾಂಕ್ ಲೋನ್, ಏನ್ ಮಾಡ್ಲಿ ಅನ್ನುವ ಟೆನ್ಷನ್ ಏನಾದ್ರು ನಿಮ್ಮಲ್ಲಿದ್ರೆ ಅದಕ್ಕೂ ಸೂಕ್ತವಾದಂತಹ ಪರಿಹಾರಗಳು ಹೇಳಿ ಗುರುಗಳೇ ಅಂತ ನಂಗಿದ್ರೆ, ಭಾನುವಾರದ ದಿವಸ, ಪ್ರತಿ ವಾರ ಭಾನುವಾರ ಬರುತ್ತಲ್ಲ, ಭಾನುವಾರಗಳಲ್ಲಿ ನೀವು ಕೆಂಪು ವಸ್ತ್ರದಲ್ಲಿ ಗೋಧಿಯನ್ನ ದಾನ ಮಾಡ್ತಕ್ಕಂಥದ್ದು. ಯಾವ್ದಾದ್ರು ಈಶ್ವರನ ಕ್ಷೇತ್ರಗಳ, ಈಶ್ವರನ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಭಾನುವಾರದಲ್ಲಿ ಗೋಧಿ, ಉಪ್ಪು, ಆಮೇಲೆ ಇದು ಯಾವುದು ಕರಿಎಳ್ಳು, ಗೋಧಿ, ಉಪ್ಪು, ಕರಿಎಳ್ಳು. ಈ ಉಪ್ಪು ಕರಿಎಳ್ಳು ಒಂದು 6-6 ಕೆಜಿ ತಗೊಳ್ಳಿ ಸಾಕು. ಗೋಧಿ ನೀವು ಎಷ್ಟು ಕೆಜಿ ಇದ್ದೀರೋ ಅಷ್ಟು ಕೆಜಿ. ಅದರಲ್ಲಿ ತುಲಾಭಾರ ಮಾಡಿಸಿದ್ರೆ ಅದ್ಭುತ. ಇಲ್ಲ ಸರ್ ನಾನು ಅಷ್ಟೆಲ್ಲ ತುಲಾಭಾರ ಮಾಡ್ಸಕ್ಕಾಗಲ್ಲ ಅಂದ್ರೆ ನೋಡಿ, ನಿಮ್ಮ ಸಾಲಗಳು ಲಕ್ಷಗಳಲ್ಲಿ ಕೋಟಿಗಳಲ್ಲಿ ಇದ್ರೆ ನೀವು ಅದನ್ನೆಲ್ಲ ಮಾಡ್ಲೇಬೇಕು ಆ ಪ್ರಮಾಣದಲ್ಲಿ. ನಿಮ್ಮ ಸಾಲಗಳು ತುಂಬಾ ಕಮ್ಮಿ ಇದೆಯಪ್ಪ, ಅದೇ ದೊಡ್ಡ ಸಾಲ. ಇವಾಗ ಕೆಲವ್ರಿಗೆ 10,000ನೇ ದೊಡ್ಡ ಸಾಲ, ಅಯ್ಯೋ ನಿದ್ದೆ ಮಾಡೋಕ್ಕಾಗದಿರೋ ಅಷ್ಟು ಸಾಲ, ಊಟ ಮಾಡೋಕ್ಕಾಗದಿರೋ ಅಷ್ಟು ಸಾಲ ಅನ್ಸ್ಬಿಡುತ್ತೆ ಕೆಲವ್ರಿಗೆ 10,000. ಕೆಲವ್ರಿಗೆ 10 ಲಕ್ಷ ರೂಪಾಯಿ ಸಾಲನೂ ಅದು ಸಾಲನೇ ಅಲ್ಲ ಅಂತ ಅನ್ಸುತ್ತೆ, ಅವ್ರವ್ರ ಮೇಲೆ ಡಿಪೆಂಡ್. ಕೆಲವ್ರಿಗೆ 10 ಕೋಟಿ ಸಾಲ ಇರ್ಬೋದು. ಸೊ ನಿಮ್ಮ ಸಾಲದ ಪ್ರಮಾಣ ಜಾಸ್ತಿ ಆದಾಗ ನೀವು ಗೋಧಿಯಲ್ಲಿಯೇ ತುಲಾಭಾರ, ಗೋಧಿ, ಕರಿ ಎಳ್ಳು, ಉಪ್ಪು, ಇದು ಮೂರು, ಕರಿ ಎಳ್ಳು ಉಪ್ಪು ಸ್ವಲ್ಪ ಸ್ವಲ್ಪ ಇಟ್ಕೊಂಡು 6-6 ಕೆಜಿ ಇಟ್ಕೊಂಡು ಮಿಕ್ಕಿದೆಲ್ಲ ಗೋಧಿಯಲ್ಲಿ ಭಾನುವಾರದ ದಿವಸ ಈಶ್ವರನ ದೇವಸ್ಥಾನದಲ್ಲಿ ತುಲಾಭಾರ ಮಾಡಿಸಿ, ಖಂಡಿತವಾಗಿ ನಿಮಗೆ ಸಾಲಗಳು ಬೇಗ ಕ್ಲಿಯರ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಒಂದು 6 ಭಾನುವಾರಗಳು ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆ ಗಂಟು ಕಟ್ಬಿಟ್ಟು, ಚಿಕ್ಕ ಸಾಲಗಳು ನಾನು ಹೇಳ್ತಾ ಇದ್ದೀನಿ, 6 ಭಾನುವಾರಗಳು ತೊಗರಿಬೇಳೆಯಲ್ಲಿ ಗಂಟು ಕಟ್ಬಿಟ್ಟು ಅದನ್ನ ಕೊಡ್ತಕ್ಕಂಥದ್ದು. ಆ ಭಾನುವಾರಗಳಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಪುರೋಹಿತರಿಗೆ ದಾನ ಮಾಡಿ ಅದನ್ನೂ ಮಾಡಬಹುದು. ಇಲ್ಲ ಅಂತಂದ್ರೆ ಸೂರ್ಯೋದಯ ಸೂರ್ಯಾಸ್ತ ಇದೆರಡು ಪರ್ವಕಾಲ. ನಿಮಗೆ ಷಷ್ಠ್ಯಾಧಿಪತಿ ಸಾಲಗಳನ್ನ ಮಾಡಿಸ್ತಕ್ಕಂಥವನೇ ಸೂರ್ಯಗ್ರಹ, ನೆನ್ಪಿಟ್ಕೊಳ್ಳಿ.
ಸಾಲ ಕೊಡ್ತಕ್ಕಂಥದ್ದು, ಕೊಡಿಸ್ತಕ್ಕಂಥದ್ದು ಎಲ್ಲದೂ ಸೂರ್ಯನೇ. ನಿಮಗೆ ಲೋನ್ ಸ್ಯಾಂಕ್ಷನ್ ಆಗ್ಬೇಕು ಅಂದ್ರೆ ಸೂರ್ಯಗ್ರಹನೇ ಬೇಕು, ಸಾಲ ತೀರ್ಸ್ಬೇಕು ಅಂದ್ರೆ ಸೂರ್ಯಗ್ರಹನೇ ಬೇಕು, ಸಾಲ ಬೇಕು ಅಂದ್ರೆ ಸೂರ್ಯಗ್ರಹನೇ ಬೇಕು. ಸೊ ಅದರಿಂದ ಈ ಸಾಲದ ಇದು ಸೂರ್ಯಗ್ರಹ ಆದ್ರೆ ಸೂರ್ಯೋದಯ ಸೂರ್ಯಾಸ್ತ, ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ, ಸಂಜೆ ಸೂರ್ಯಾಸ್ತ, ಈ ಪರ್ವಕಾಲಗಳಲ್ಲಿ ಆ ಟೈಮಿಗೆ ಕರೆಕ್ಟಾಗಿ ಈ ವಿಡಿಯೋ ಎಂಡಲ್ಲಿ ನಿಮಗೊಂದು ವಿಶೇಷವಾದ ಮಂತ್ರವನ್ನು ಕೊಡ್ತೀನಿ, ಸ್ತೋತ್ರವನ್ನು ಕೊಡ್ತೀನಿ. 6 ಟೈಮ್ಸ್, 6 ಬಾರಿ ಆ ಮಂತ್ರವನ್ನ ಸೂರ್ಯೋದಯ ಸೂರ್ಯಾಸ್ತ 6 ಬಾರಿ ಕೇಳಿಸ್ಕೊಳ್ಬೇಕು. ಆ ಮಂತ್ರನ ಕೇಳಿಸ್ಕೊಂಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಈ ಒಂದು ದೋಷ ಪರಿಹಾರ, ಅದು ಸಾಲ ಬಾಧೆಗಳೆಲ್ಲ ಪರಿಹಾರ ಆಗತ್ತೆ. ಬರೀ ಕೇಳಿಸ್ಕೊಂಡು ರಿಪೀಟ್ ಮಾಡ್ಕೊಳ್ತಾ ಇರಿ 6 ಟೈಮ್ಸ್, ಬೆಳಗ್ಗೆ 6 ಬಾರಿ, ಸಂಜೆ 6 ಬಾರಿ. ಸೂರ್ಯೋದಯ ಸೂರ್ಯಾಸ್ತ, ಸೂರ್ಯನೇ ಇಂಪಾರ್ಟೆಂಟ್. ಯಾಕೆಂದ್ರೆ ಅದೇ ನಿಮಗೆ ಇದರ ಏನು ನಿಮಗೆ ಸಾಲಗಳನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿಯನ್ನು ಇರ್ತದೆ. ಸೂರ್ಯನ ಆರಾಧನೆ, ಸೂರ್ಯನ ಸಮಯ ಯಾವುದು? ಸೂರ್ಯೋದಯ ಸೂರ್ಯಾಸ್ತ ಇದೆಯಲ್ಲ, ಅದು ಬಹಳ ವಿಶೇಷವಾದಂತಹ ಪರ್ವಕಾಲ, ಅದು ಅಭಿಜಿನ್ ಮುಹೂರ್ತ, ಅದು ಗೊತ್ತಾಯ್ತಲ್ವಾ? ಸೂರ್ಯೋದಯ ಸೂರ್ಯಾಸ್ತ. ಸೊ ಆ ಸಮಯದಲ್ಲಿ ನೀವು ಈ ವಿಡಿಯೋ ಎಂಡಲ್ಲಿ ಹೇಳುವಂತಹ ಸ್ತೋತ್ರವನ್ನ ಕೇಳಿಸ್ಕೊಳ್ಳಿ, 6 ಟೈಮ್ಸ್ ಕೇಳಿಸ್ಕೊಳ್ಳಿ, ಬೇಜಾರಿಲ್ಲದೆ ಕೇಳಿಸ್ಕೊಳ್ಳಿ, ಅನುಮಾನ ಇಲ್ಲದೆ ಕೇಳಿಸ್ಕೊಳ್ಳಿ, ಭಕ್ತಿಯಿಂದ ಕೇಳಿಸ್ಕೊಳ್ಳಿ. ಇದು ಹಿಂಗೆ ಆಗ್ಬಿಡ್ತಾ, ಹಂಗಾಗ್ಬಿಡ್ತಾ, ಹಿಂಗಾಗ್ಬಿಡ್ತಾ, ಇದೇನು ಕೇಳಿಸ್ಕೊಂಡ್ರೆ ಆಗ್ಬಿಡ್ತಾ ಅನ್ನುವಂಥ ಅನುಮಾನಗಳು ಬಿಡಿ. ಕಷ್ಟಪಟ್ಟು ಸಂಪಾದನೆ ಮಾಡಿ ತೀರ್ಸಿರೇನೆ ಸಾಲ ತೀರೋದು ನನಗೂ ಗೊತ್ತು. ಯಾಕೆ ತೀರ್ಸಿಲ್ಲ ಹಂಗಾರೆ ನೀವು, ಅಲ್ವಾ? ಸೊ ಆದ್ರಿಂದ ಕಷ್ಟಪಟ್ಟು ನೀವು ದುಡಿತಾ ಇದ್ದೀರಾ, ಬರೋ ದುಡ್ಡು ಸಾಲಗಳಿಗೆ ಹೋಗ್ತಾ ಇಲ್ಲ, ಬಡ್ಡಿಗಳಿಗೆ ಹೋಗ್ತಾ ಇದೆ. ಅಥವಾ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋದು ಕೊಟ್ಟಿದ್ದೀರಾ, ವಾಪಸ್ ಬರ್ತಾ ಇಲ್ಲ, ಜಗಳ ಮಾಡಿದ್ರು ವಾಪಸ್ ಬರ್ತಾ ಇಲ್ಲ, ನೀವು ಹೋಗಿ ಹೊಡೆದಾಡಿದ್ರು ವಾಪಸ್ ಬರ್ತಾ ಇಲ್ಲ, ಕೇಸ್ ಹಾಕಿದ್ರು ವಾಪಸ್ ಬರ್ತಾ ಇಲ್ಲ, ಚೆಕ್ಗಳಿಸ್ಕೊಂಡ್ರು ವಾಪಸ್ ಬರ್ತಾ ಇಲ್ಲ. ಏನ್ ಮಾಡೋದು ಅವಾಗ? ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ಯಾರು ನನ್ ಗತಿಲ್ಲಪ್ಪ ಭಗವಂತ, ನೀನೇ ಕಾಪಾಡುವಂತ ಭಗವಂತಂತ್ರ ಬರಲೇಬೇಕು. ಸೊ ಅದರಿಂದ ಆ ಸಾಲ ಬಾಧೆಗಳು, ಅಥವಾ ನೀವು ಲೋನ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಸಿಬಿಲ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಆದ್ರೂ ಸಾಲ ಸಾಲ ಏನೋ ಒಂದು ಪ್ರಾಬ್ಲಮ್ ಬಂದ್ರೆ ಮತ್ತೊಂದೇನೋ ಒಂದು ಡಾಕ್ಯುಮೆಂಟ್ ಕೇಳಿದ್ರು, ಮತ್ತೊಂದೇನೋ ಕೇಳಿದ್ರು, ಅದಿಲ್ಲ ಇದಿಲ್ಲ. ಸಾಲ ಸಿಗಬೇಕು ಅಂತ ಇಲ್ಲಿದ್ರೆ ಬೇಗ ಸಿಗ್ತಿತ್ತು, ಅದು ಬರಬೇಕು ಅಂತಂದ್ರೆ ದೇವರ ಅನುಗ್ರಹ ಬೇಕು. ಆದ್ರಿಂದ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ 6 ಬಾರಿ, ಸಂಜೆ 6 ಬಾರಿ ಶ್ರದ್ಧೆಯಿಂದ ಕೇಳಿಸ್ಕೊಳ್ಳಿ, ಭಗವಂತ ಮೇಲೆ ನಂಬಿಕೆ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಯದ್ಭಾವಂ ತದ್ಭವತಿ, ನಿಮ್ಮ ನಂಬಿಕೆಯೇ ನಿಮಗೆ ದೇವರು. ಬೆಳಗ್ಗೆ ಸೂರ್ಯೋದಯ ಸೂರ್ಯಾಸ್ತ 6 ಬಾರಿ ಕೇಳಿಸ್ಕೊಳ್ಳಿ. ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥ ಪರಿಹಾರ ಬೇಕಾ? ನಾನು ಇನ್ನೂ ಒಂದು ಪವರ್ಫುಲ್ ಆದಂತಹ ಪರಿಹಾರ, ಪವರ್ಫುಲ್ ಆದಂತಹ ಪ್ರಸಾದವನ್ನು ಹೇಳ್ತೇನೆ, ಅದು ಕೂಡ ನಿಮಗೆ ಅದ್ಭುತವಾದಂತಹ ಸಹಾಯ ಮಾಡುತ್ತೆ. ಆ ಒಂದು ಅದ್ಭುತವಾದ ಕೊನೆಯ ಪರಿಹಾರ ಏನಪ್ಪಾ ಅಂತಂದ್ರೆ, ವೀಕ್ಷಕರೇ, ಜನವರಿ 25ನೇ ತಾರೀಕು ಗುರುವಾರ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಂತ ಕರಿತೀವಿ. ಬಹಳ ವಿಶೇಷವಾದಂತಹ ದಿವಸ. ನಿಮ್ಮೆಲ್ಲರ ಒಂದು ಸಾಲ ಬಾಧೆಗಳು ಪರಿಹಾರವಾಗಬೇಕು ಅನ್ನುವುದಕ್ಕೆ ಅವತ್ತಿನ ದಿವಸ ನಾವು ಮಾಡುವ ಪ್ರಯೋಗಗಳು ಯಶಸ್ವಿ ಆಗ್ತದೆ. ಆದ್ರಿಂದ ಈ ಜನವರಿ 25 ಗುರುವಾರ ಬಣದ ಹುಣ್ಣಿಮೆಗೆ ದಿವಸ ನಮ್ಮ ಒಂದು ಯಾಗಶಾಲೆಯಲ್ಲಿ ನಾವು ನಿಮ್ಮ ಎಲ್ಲ ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಋಣಬಾಧಾ ನಿವಾರಕ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಬಾಧೆಗಳು ಪರಿಹಾರ ಮಾಡುವ ಹೋಮ.
ಅದರ ಜೊತೆಗೆ ನೀವು ಅಡಮಾನ ಇಟ್ಟಂತ ಬಂಗಾರ, ಅದು ಯಾವುದೋ ಒಂದು ಅಂಗಡಿಯಲ್ಲಿ ಬಂಗಾರ ಅಡ ಇಟ್ಟಿರಬಹುದು ಅಥವಾ ಯಾವುದೊಂದು ಬ್ಯಾಂಕಲ್ಲಿ ಇಟ್ಟಿರಬಹುದು, ಯಾವ ವ್ಯಕ್ತಿಗೆ ಅಡ ಇಟ್ಟಿರಬಹುದು, ಅದು ಸಂಬಂಧ ಇಲ್ಲ. ಅಡಮಾನ ಇಟ್ಟಂತ ಬಂಗಾರವನ್ನ ಬಿಡಿಸಿಕೊಂಡು ಬರುವಂತಾಗಲಿ ಅಂತ ಹೇಳಿ ಸ್ವರ್ಣಾಕರ್ಷಣ ಭೈರವ ಹೋಮ, ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಎರಡು ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಈ ಸರ್ಪದೋಷಗಳಿದ್ದಾಗಲೂ ಬಹಳಷ್ಟು ಸಾರಿ ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡು ಆರೋಗ್ಯ ಬಾಧೆ ಉಂಟಾಗಿ ಸ್ವಲ್ಪ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗಿ ಸಾಲಗಳು ತೀರ್ಸಕ್ಕಾಗದೆ ಶತ್ರುತ್ವ ಗಲಾಟೆಗಳಾಗುತ್ತೆ. ಸಾಲ ಕೊಟ್ಟವ್ರಿಗೆ, ಸಾಲ ಕೊಡಿಸಿದವ್ರಿಗೆ, ಸಾಲ ತಗೊಂಡವ್ರ ಜೊತೆಗೇನೆ ಗಲಾಟೆಗಳಾಗುತ್ತೆ. ಅದು ಕೂಡ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನಿಮ್ಮ ಷಷ್ಠ್ಯಾಧಿಪತಿಯಾದ ಕುಜ ಎಲ್ಲ ಗ್ರಹಗಳಿಗೂ ಸಹ ಶಾಂತಿ ಹೋಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಈ ಎಲ್ಲಾ ಹೋಮಗಳನ್ನ ಮಾಡಿ ನಿಮಗೆ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ರುದ್ರಾಣಿ ಅನ್ನುವಂಥ ಒಂದು ಬೀಜಗಳ ಒಂದು ಮಾಲೆಯನ್ನು ಕೊಡ್ತೇವೆ. ರುದ್ರಾಕ್ಷಿ ಬಂದು ಈಶ್ವರ ಶಿವ, ಗೊತ್ತಾಯ್ತಲ್ವಾ? ರುದ್ರಾಣಿ ಬಂದು ಸ್ತ್ರೀ ಶಕ್ತಿ. ರುದ್ರಾಕ್ಷ ಪುರುಷ ಶಕ್ತಿ ಆದ್ರೆ ರುದ್ರಾಣಿ ಸ್ತ್ರೀ ಶಕ್ತಿ ಆಗಿರ್ತದೆ. ಅಮ್ಮನವರ ಒಂದು ಸಾನ್ನಿಧ್ಯವಿರುವ ಪವರ್ಫುಲ್ ಆಗಿರತಕ್ಕಂತಹ ರುದ್ರಾಣಿ ಬೀಜಗಳಿರ್ತಕ್ಕಂತಹ ರುದ್ರಾಣಿ ಮಾಲೆ ಸಾಸಿವೆ ಕಾಳಷ್ಟು ದೊಡ್ಡ ಇರುತ್ತೆ, ತುಂಬಾ ದೊಡ್ಡರಲ್ಲ, ಒಂದು ಬಿಳಿ ಸಾಸಿವೆ ಇರುತ್ತಲ್ಲ ಅಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಒಂದು ಮಾಲೆಗಳಿದು ಬಹಳ ಕಷ್ಟ, ಇದು ಶೇಖರಣೆ, ಇದನ್ನ ಇಟ್ಕೊಳ್ಳೋದು ಬಹಳ ಕಷ್ಟ, ಇದರ ಸಂಗ್ರಹಣೆನೇ ಬಹಳ ಕಷ್ಟ. ಆದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸಾಲಗಳು ತೀರಿಸುವ ವಿಚಾರದಲ್ಲಿ, ಬಂಗಾರವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಋಣಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವ ವಿಚಾರದಲ್ಲಿ ಇದು ಬಹಳ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಆದ್ರಿಂದ ಈ ರುದ್ರಾಣಿ ಮಾಲೆಯನ್ನು ನಾವು ಋಣಬಾಧಾ ನಿವಾರಕ ಹೋಮ ಹಾಗೂ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಈ ಒಂದು ಮಾಲೆಯನ್ನು ಸಿಂಪಲ್ ನೀವು ಹಾಕೊಂಡ್ರು ಸಾಕು. ಬಹಳಷ್ಟು ಜನರಿಗೆ ಏನೋ ಏನ್ ಮಾಡೋದು ಗುರುಗಳೇ, ನನ್ಗೆ ಯಾರಿಗೂ ಏನು ಮೋಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಬಟ್ ಸಾಲಗಾರರ ಕಾಟ ತೀರಾ ಜಾಸ್ತಿ ಆಗ್ಬಿಟ್ಟಿದೆ, ನಂಗೆ ಸ್ವಲ್ಪ ನೆಮ್ಮದಿ ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ಯಾರ್ದು ಸಾಲ ನಾನು ಬಾಕಿ ಇಟ್ಕೊಳಲ್ಲ, ಎಲ್ಲರದ್ದು ತೀರಿಸ್ಬಿಡ್ತೇನೆ, ನಂಗೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅವ್ರು ನನಗೆ ಆಗಾಗ ಬಂದು ಬಂದು ಕಾಟ ಕೊಡ್ತೀರ, ನನಗೆ ಕೆಲಸ ಮಾಡಿ ಸಾಲ ತೀರ್ಸಕ್ಕಾಗಲ್ಲ, ಮೇಲಿಂದ ಮೇಲೆ ಹಿಂಸೆ ಮಾಡಿ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಆಸ್ತಿ ಮಾರಾಟ ಮಾಡು ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದೇನೋ ಮಾರಾಟ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತುಂಬಾ ಹಿಂಸೆ ಆಗ್ತಾ ಇದೆ ಅನ್ನುವಂಥವರಿಂದ ಹಿಡಿದು ಸಾಲವನ್ನು ಕೊಟ್ಬಿಟ್ಟಿದ್ದೀನಿ, ಕೈಗೆ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಸಹ ಏನೊಂದು ಕಾರಣ ಹೇಳ್ತಾನೆ, ನನ್ ಜೇಬಲ್ಲಿ ಇದ್ದಿದ್ದೆ ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಅಕೌಂಟಲ್ಲಿ ಇನ್ನೊಂದ್ ಸ್ವಲ್ಪ ದುಡ್ಡು ಇದ್ರೆ ಬೇಕಾದ್ರೆ ಹಾಕೊಂಡ್ ಹಾಕ್ಸ್ಕೊಂಡ್ಬಿಡ್ತಾನೆ, ಅವನ ಹತ್ರ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಬರಕ್ಕೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅನ್ನುವರ ತನಕ, ಅಥವಾ ಕೊಡಿಸ್ಬಿಟ್ಟಿದ್ದೀನಿ ಇಬ್ರಿಗೂ ಏನೋ ತಗೊಂಡವನ್ ಕೈ ಸಿಗ್ತಾ ಇಲ್ಲ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರು ಬಂದ್ರೆ ಮಧ್ಯದಲ್ಲಿ ನಾನು ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ತರ ಸಿಗಾಕೊಂಡವ್ರ ತನಕ ಎಲ್ಲರಿಗೂ ಸಹ ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆಯನ್ನ ಧಾರಣೆ. ಈ ರುದ್ರಾಣಿ ಮಾಲೆ ಹಾಕೊಂಡ್ಬಿಟ್ರೆ ನಿಮಗಿದು ಗೊತ್ತು ಆಗಲ್ಲ, ನೀವು ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಎಷ್ಟು ಲೈಟ್ ವೇಟ್ ಅಂದ್ರೆ ಇದು ನಿಮಗೆ ಏನೂ ಗೊತ್ತಾಗಲ್ಲ.
ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆ ನಿಮಗಿದು ಭಾರನೇ ಇಲ್ಲ, ಲೈಟ್ ವೆಯ್ಟ್ ಒಂಥರ ಅಷ್ಟು ಹೇಳಿದ್ರೆ ನಮಗೆ ಸಾಸಿವೆ ಕಾಲಿನಷ್ಟು ಇರ್ತಕ್ಕಂತಹ ಒಂದು ಏನು ಬೀಜಗಳಿದು, ರುದ್ರಾಣಿ ಬೀಜಗಳು. ಸೊ ಇಂಥ ಒಂದು ಒಳ್ಳೆ ಪವರ್ಫುಲ್ ಆಗಿರತಕ್ಕಂತಹ ಒಂದು ಮಾಲೆಯನ್ನ ನೀವು ಧಾರಣೆ ಮಾಡಿದ, ಆಗ್ಲೇ ಹೇಳಿದ್ನಲ್ಲ, ಸಾಲಗಾರರ ಕಾಟ ತಡೆಯಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿದ್ದು ವಾಪಸ್ ಅವನ ಕೈಗೆ ಸಿಗ್ತಾ ಇಲ್ಲ, ಅಥವಾ ಎಲ್ಲ ಕರೆಕ್ಟ್ ಆಗಿದೆ, ಎಷ್ಟು ದುಡಿದ್ರೂ ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಈ ಥರ, ಅಥವಾ EMIಗಳು ನೀವೇನಾದ್ರು ತುಂಬಾ EMIಗಳು ಮಾಡ್ಕೊಂಡಿದ್ರೆ EMIಗಳು ಕಟ್ಟಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ನನಗೆ ಯಾರೋ ಹೇಳ್ತಾ ಇದ್ರು. ಒಂದ್ ಕಡೆ MEI layout ಅಂತ ಇತ್ತಂತ, ಅವ್ರು ನೋಡ್ಬೇಕಾದ್ರೆ EMI layout ಅಂತ ಓದ್ತಾ ಇದ್ರಂತೆ. ಯಾಕಂದ್ರೆ EMI ಕಟ್ಟಿ ಕಟ್ಟಿ ಅವ್ರಿಗೆ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ ಅಂತ. ಸೊ ಅದರಿಂದ ಅಷ್ಟು ಜನಗಳಿಗೆ EMI, ಪ್ರತಿಯೊಂದು EMI ಇವತ್ತಿನ ದಿವಸ. ಸೊ ಅಷ್ಟೆಲ್ಲ ಸಿಗಾಕೊಂಡಿದ್ದೀರಾ ಅಂದ್ರೂ ನಿಮಗೆ ಒಂದು ಪರಿಹಾರ ಸ್ವರೂಪ, ಒಂದು ಆಶಾದಾಯಕ ಗೊತ್ತಲ್ವ? ಯಾಕೆ ಅಂತಂದ್ರೆ ನೀವು ನಿಷ್ಠೆಯಿಂದ ದುಡಿಮೆ ಮಾಡಿ, ನೀವು ನಿಷ್ಠೆಯಿಂದ ಸಾಲ ತೀರಿಸಿದ್ರೆ ಮಾತ್ರ ಸಾಲ ತೀರಿಸೋದು, ಇಲ್ಲ ಅಂದ್ರೆ ಸಾಲ ಯಾವ ಕಾರಣಕ್ಕೂ ತೀರಲ್ಲ. ಆದ್ರೆ ಅದನ್ನು ಮಾಡ್ಲಿಕ್ಕೊಂದು ಮನ್ಸು ಬರ್ಬೇಕಲ್ಲ. ಈಗ ನಿಮ್ಮ ಹತ್ರ ಬರುವ ದುಡ್ಡು ಸಾಲ ತೀರಿಸ್ಬಿಡ್ಬೇಕು ಮೊದಲು ಅಂತ ನಿಮಗೆ ಮನ್ಸು ಬರಬೇಕು. ಬೇರೆ ಎಲ್ಲೋ ಕಡೆ ಖರ್ಚು ಮಾಡ್ಬಿಟ್ರೆ, ಅಯ್ಯೋ ಅಲ್ಲಿ ಖರ್ಚು ಮಾಡ್ಬಿಟ್ರೆ, ಇಲ್ದಿದ್ರೆ ಸಾಲನಾರು ತೀರ್ಸ್ಕೊಂಡಿದ್ರೆ ಅಟ್ಲೀಸ್ಟ್ ಇದಕ್ಕಾರ ಇರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬಿಟ್ಟೆ ಅಂತಾರೆ ಎಷ್ಟೋ ಜನ ಹೇಳ್ತಿರಲ್ವಾ. ಸೊ ಅದೆಲ್ಲ ಪರಿಹಾರವಾಗಲಿಕ್ಕೆ ಅದ್ಭುತವಾದಂತಹ ಪರಿಹಾರ ಮಾರ್ಗ ಈ ಒಂದು ರುದ್ರಾಣಿ ಮಾಲೆ. ಇದನ್ನ ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡ್ಕೊಂಡು ನೀವು ಹಾಕೊಂಡಾಗ ಈ ಸಾಲ ಬಾಧೆಗಳು, ಗೋಲ್ಡ್ ಲೋನು ಇತ್ಯಾದಿ ಎಲ್ಲಗಳಿಂದ ನಿಮಗೆ ಪರಿಹಾರ ಶತಸಿದ್ಧವಾಗಿ ಸಿಗಬೇಕು ಅನ್ನುವಂಥ ಹೇಳಿ ನಮ್ಮ ಪ್ರಯತ್ನ. ಆದ್ರಿಂದ ಒಳ್ಳೆಯದಾಗಲಿ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಸಾಲಬಾಧೆಗಳಿಂದ ಖಂಡಿತವಾಗಿ ನೀವು ಒಂದು ಮುಕ್ತಿಯನ್ನ, ಒಂದು ಮುಕ್ತಿ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಸಾಲಬಾಧೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ ನೀವು ಮುನ್ನುಗ್ಗಬಹುದು. ಒಂದೊಂದಾಗಿ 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 ಪರಿಹಾರ ಆಗ್ತಾ ಬರುತ್ತೆ. ನನಗೆ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡವನು ಸಹ ಆಯ್ತು, ಇನ್ನೊಂದು ತಿಂಗಳ ಟೈಮ್ ಕೊಡ್ತೀನಿ ತೀರ್ಸಾಕು, ಇನ್ನೊಂದು 3 ತಿಂಗಳ ಟೈಮ್ ಕೊಡ್ತೀನಿ ಇನ್ನೊಂದು ತೀರ್ಸಾಕು ಅನ್ನೋ ರೀತಿಯಲ್ಲಿ ನಿಮಗೊಂದು ಸ್ವಲ್ಪ ಉಸಿರಾಡ್ಕೊಳಕ್ಕಾರ ಅವಕಾಶ ಕೊಡ್ತಾನೆ. ಏನೋ ಬೀಸೋ ದೊಣ್ಣೆ ತಪ್ಸ್ಕೊಂಡ್ರೆ 1000 ವರ್ಷ ಆಯ್ಸಂತೆ. ಸೊ ಅದರಿಂದ ಏನೋ ಒಂದು ಅವಕಾಶ ಸಿಗ್ಲಿ ನಿಮಗೆ, ಖಂಡಿತ ಒಳ್ಳೇದಾಗ್ಲಿ. ಒಳ್ಳೆ ರೀತಿಯಲ್ಲಿ ಮಾತ್ರ ಬಳಸ್ಕೊಳ್ಳಿ ಇದನ್ನ, ಗೊತ್ತಾಯ್ತಲ್ವಾ? ಯಾಕೆ ಅಂದ್ರೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರಬಾರದು. ಎಲ್ಲರಿಗೂ ಸಹ ಒಳ್ಳೇದಾಗಬೇಕು, ಕೊಟ್ಟವನಿಗೂ ಒಳ್ಳೇದಾಗಬೇಕು, ತಗೊಂಡಂತ ನೀವು ಮರುಪಾವತಿ ಮಾಡುವಂತ ನಿಮಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ನೀವು ಲೈವ್ ನೋಡ್ತೀರಾ, ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಪ್ರಸಾದ ಸ್ವರೂಪವಾಗ ಈ ಒಂದು ರುದ್ರಾಣಿ ಮಾಲೆಯನ್ನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಎಲ್ಲ ಸಹ ಕಳಿಸ್ಕೊಡ್ತೇವೆ. ಡೈಲಿ ಹಣೆಗೆ ಹಚ್ಕೊಳ್ಳಿ, ಈ ರುದ್ರಾಣಿ ಮಾಲೆಯನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈಗ ಎಂಡಲ್ಲಿ ಹೇಳ್ತಕ್ಕಂಥ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ ಒಂದು 6 ಬಾರಿ, ಸಂಜೆ ಒಂದು 6 ಬಾರಿ ಕೇಳಿಸ್ಕೊಳ್ತಾ ಇರಿ. ಸಾಲಬಾಧೆಯಿಂದ ನಿಮಗೆ ಬೇಗ ಮುಕ್ತಿ ಸಿಗಲಿ. ಖಂಡಿತವಾಗಿ ನಿಮಗೊಂದು ಭವ್ಯ ಉತ್ತಮವಾದ ಭವಿಷ್ಯ ನಿಮಗೆ ಸಿಗುವಂತಾಗ್ಲಿ, ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಮಂಗಳೋ ಭೂಮಿಪುತ್ರಶ್ಚಾರಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ. ಓಂ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ. ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ. ಓಂ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ. ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಓಂ ಓಂ ಋಣರೋಗಾರಿದಾರಿದ್ರ್ಯಂ ಯೇ ಚೇನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಓಂ ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಿಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಹೃಷ್ಟೋ ಹರಸಿ ತತ್ಕ್ಷಣಾತ್. ಓಂ ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯ ದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಹರಿಃ ಓಂ.